ನೀರಿಲ್ಲದೆ ಸತ್ತು ಹೋದ ಚಂದ್ರಯ್ಯನ ಶವವನ್ನು ಎತ್ತಿನ ಗಾಡಿಯಲ್ಲಿ ಹಾಕಿಕೊಂಡು ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಒಂದೊಂದು ಕಡೆ ಹಿಡಿದುಕೊಂಡು ಮುಂದಕ್ಕೆ ನಡೆಯುತ್ತಾ ಇರುತ್ತಾರೆ. ಗಾಡಿಯ ಹಿಂದೆ ಚಂದ್ರಯ್ಯನ ಹೆಂಡತಿ ಸುಜಾತ ಅಳುತ್ತಾ ನಡೀತಾ ಇದ್ರೆ ಊರಿನವರು ಕೂಡ ದುಃಖದಿಂದ ನಡೀತಾ ಇರ್ತಾರೆ. ಸೊಸೆ, ನನ್ ಮಾತ್ ಕೇಳು. ನಿಜಕ್ಕೂ ಆ ಧನಂಜಯ್ ಒಳ್ಳೆಯವನಲ್ಲ. ಆ ವಿಷಯ ಈ ಊರಿನಲ್ಲಿರುವ ಪ್ರತಿಯೊಬ್ಬರಿಗೂ ಗೊತ್ತು. ನಮ್ಗೆ ಯಾಕೆ ಈ ಜಗಳ ಹೇಳು? ಅತ್ತೆ, ಬಾಯಾರ್ಕೆ ಬಾಯಾರ್ಕೆ ಅಂತ ನೀರಿಲ್ಲದೆ ಸತ್ ಹೋಗಿದ್ದು ಒಬ್ಬ ಚಂದ್ರಯ್ಯ ಮಾತ್ರ ಅಲ್ಲ, ಇದಕ್ಕೂ ಮೊದಲು ಮೂರು ಜನ ಕೂಡ ನೀರಿಲ್ಲದೆ ಸತ್ತು ಹೋಗಿದ್ದಾರೆ. ಆಗ್ಬಹುದು ಸೊಸೆ, ಆದ್ರೆ ಯಾರೊಬ್ರು ಮುಂದಕ್ಕೆ ಬಂದು ಧನಂಜಯನ್ ಜೊತೆ ಮಾತಾಡಿಲ್ವಲ್ಲ, ಎದುರು ಹೋರಾಟ ಮಾಡಿದ್ದೇ ಇಲ್ಲ. ನಿಜಕ್ಕೂ ನಮ್ಗೆ ಏನಕ್ಕೆ ಬಂತು ಹೇಳಿ ತಂಟೆ? ಅತ್ತೆ, ಇದೇ ಪರಿಸ್ಥಿತಿ ನಮಗೆ ಬಂದಿದ್ರೆ ನೀವು ಹೀಗೆ ಅಂತೀರಾ? ನಮ್ಗೇನಕ್ಕೆ ಅಂತ ಸುಮ್ಮನೆ ಮೌನವಾಗಿ ಅಳ್ತಾ ಇರ್ತೀರಾ ಎಂದು Anamika ಕೇಳುತ್ತಲೇ ಶಾರದಾ ಏನು ಮಾತನಾಡದೆ ಮುಂದಕ್ಕೆ ನಡೀತಾ ಇರ್ತಾಳೆ. Anamika ಕೂಡ ಸೈಲೆಂಟ್ ಆಗಿ ನಡೀತಾ ಇರ್ತಾಳೆ. ಮನೆ ಹತ್ತಿರವಿರುವ ಜಗ್ಲಿ ಮೇಲೆ ಕೂತ್ಕೊಂಡು ಬೀಸಣಿಗೆಯಿಂದ ಬೀಸಿಕೊಳ್ಳುತ್ತಿರುವ ತಂದೆ ಪ್ರಸಾದನ ಹತ್ತಿರ ಮಗ ರಮೇಶ್ ಗಾಬರಿಯಿಂದ ಓಡಿ ಬರ್ತಾನೆ. ಅಪ್ಪ ಅಪ್ಪ, ಅತ್ತೆ ಸೊಸೆಯರು ಮಾಡ್ತಾ ಇರೋ ಕೆಲ್ಸ ಏನೋ ಗೊತ್ತಾ? ನೋಡ್ದೆ ಮಗನೇ, ನೀರಿಲ್ಲದೆ ಸತ್ತು ಹೋದ ಚಂದ್ರಯ್ಯನನ್ನ ಎತ್ತಿನ ಗಾಡಿನಲ್ಲಿ ಹಾಕೊಂಡು ಊರಿನ ದೊಡ್ಡವನಾದ ಧನಂಜಯನ ಮನೆ ಹತ್ರ ಹೋಗ್ತಾ ಇದ್ದಾರಲ್ವಾ. ಮೊದಲೇ ಆ ಧನಂಜಯಂಗೆ Anamika ಅಂದ್ರೆ ಆಗಲ್ಲಪ್ಪ. ಅವನು ಮಾಡುವ ಪ್ರತಿ ಕೆಲಸನೂ Anamika ಅಡ್ಡಕ್ ಬರ್ತಾಳೆ. ಈಗ ಸತ್ತು ಹೋದ ಈ ಚಂದ್ರಯ್ಯನ ತಗೊಂಡೋದ್ರೆ ಊರಿನಲ್ಲಿರುವ ನೀರಿನ ಸಮಸ್ಯೆ ಏನಾದ್ರು ತೀರುತ್ತಾಪ? Anamika ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ತೀರುತ್ತೆ ಅಂತ ಹೇಳಲ್ಲ ಕಣೋ, ಆದ್ರೆ ತೀರಲ್ಲ ಅಂತ ಕೂಡ ಹೇಳಲಾರೆ. ಆದರೆ ಸೊಸೆ ಮಾಡ್ತಾ ಇರೋ ಪ್ರಯತ್ನ ಮಾತ್ರ ನೆರವೇರ್ಲಿ ಅಂತ ಕೋರ್ಕೋತಾ ಇದ್ದೀನಿ. ಅಪ್ಪ ಬನ್ನಿ, ಆ ಧನಂಜಯನ ಮನೆಗೆ ಹೋಗೋಣ. ಅಲ್ಲಿ Anamika ಏನ್ ಜಗಳ ಆಡ್ತಾಳೇನೋ. ಮಗು ರಮೇಶು, ನೀನೇನು ಗಾಬರಿ ಆಗ್ಬೇಡ. ನನ್ನ ಸೊಸೆ Anamika ತುಂಬಾ ಬುದ್ಧಿವಂತ್ಲು. ಈ ಊರಿಗೆ ನೀರಿನ ಬರ ತೆಗೆದುಕೊಂಡು ಬಂದ ಧನಂಜಯನ ಕೈನಲ್ಲಿ ನೀರಿನ ಸಮಸ್ಯೆನ ತೀರ್ಸೋ ಹಾಗೆ ಮಾಡ್ತಾಳೆ. ನೀನು ಕೂಡ ನನ್ನ ಹಾಗೆ ಯಾವ ಟೆನ್ಷನ್ ಮಾಡದೆ ಬಾ, ಇಲ್ಲಿ ಕೂತ್ಕೊಂಡು ಬೀಸ್ಕೋತಾ ಇರು ಎಂದು ಹೇಳುತ್ತಾನೆ ಪ್ರಸಾದ್. ಆದರೆ ರಮೇಶ್ ಕೇಳಿಸಿಕೊಳ್ಳದೆ ಮನೆ ಹತ್ತಿರದಿಂದ ಗಾಬರಿಯಾಗುತ್ತಾ ಧನಂಜಯನ ಮನೆ ಕಡೆಗೆ ಓಡುತ್ತಾನೆ. ಆ ಊರಿನ ದೊಡ್ಡವನಾದ ಧನಂಜಯ್ ತನ್ನ ಮನೆ ಹತ್ರ ನಿಂತ ಎತ್ತಿನ ಗಾಡಿಯಲ್ಲಿ ಸತ್ತು ಹೋದ ಚಂದ್ರಯ್ಯನನ್ನು ನೋಡುತ್ತಾನೆ. ನೋಡಿ ಧನಂಜಯ್ ಅವರೇ, ನಿಮ್ಮ ಮೂರ್ಖತ್ವದಿಂದ ಈ ಊರಿಗೆ ನೀರಿನ ಬರ ತಂದಿದ್ದೀರಾ. Anamika, ಬಾಯಿಗೆ ಏನ್ ಬಂತು ಅಂದ್ರೆ ಅದು ಮಾತಾಡೋದು ಅಷ್ಟು ಒಳ್ಳೆಯದಲ್ಲ. ಮೊನ್ನೆ ಇಬ್ರು, ನಿನ್ನೆ ಇಬ್ರು, ಈ ದಿನ ಒಬ್ರು, ಹೀಗೆ ಒಬ್ಬರ ನಂತರ ಒಬ್ಬರು ದಾಹ ದಾಹ ಅಂತ ನೀರಿನ ಬರದಿಂದ ಸತ್ತೋಗ್ತಾ ಇದ್ದಾರೆ ನಿಮ್ಮಿಂದಲೇ, ನಿಮ್ಮ ಮೂರ್ಖತನದಿಂದಲೇ ಎಂದು Anamika ಅನ್ನುತ್ತಲೇ ಆ ಪಕ್ಕದಲ್ಲಿ ಇರುವ ಸುಜಾತ ದುಃಖ ಪಡುತ್ತಾ, ಹೌದು ಸ್ವಾಮಿ ಅವರೇ, ಇದೆಲ್ಲ ನೀವು ಮಾಡಿದ ಮೂರ್ಖತನದಿಂದನೇ ನಡೀತಾ ಇದೆ. ಸಿಟಿಯಲ್ಲಿ ಬೆಳೆದು ದೊಡ್ಡವರಾದವರಿಗೆ ಇದೆಲ್ಲ ನಂಬೋದಕ್ಕೆ ಆಗದೆ ಇರ್ಬೋದು, ಆದ್ರೆ ನೀವು ಈ ಊರಿನ ದೊಡ್ಡ ಮನುಷ್ಯ ಆಗಿ ಕೂಡ ಹೀಗೆ ಮಾಡೋದು ಒಳ್ಳೇದನ್ನ ಸ್ವಾಮಿ ಎಂದು ಸುಜಾತ ಅನ್ನುತ್ತಲೇ ಧನಂಜಯನಿಗೆ ಕೋಪ ಬರುತ್ತೆ. ಕೋಪದಿಂದ ಗಟ್ಟಿಯಾಗಿ ಸುಜಾತ ಎಂದು ಅರಚುತ್ತಾನೆ. ಊರಿನವರೆಲ್ಲ ಒಂದೇ ಸಲಕ್ಕೆ ಭಯಪಟ್ಟು ಹೋಗುತ್ತಾರೆ. ಇದು ನಮ್ಮೂರು, ಈ ಊರನ್ನ ನಮ್ಮ ತಾತ ನಮ್ಮ ತಂದೆಯವರು ಪಾಲಿಸಿದ್ದಾರೆ, ಈಗ ನಾನು ಪಾಲಿಸ್ತಾ ಇದ್ದೀನಿ. ನಾನು ಹೇಳಿದ ಹಾಗೆ ನಡಿಬೇಕು ಅಷ್ಟೇ. ಅಯ್ಯ ಧನಂಜಯವರೇ, ನಿಮ್ಮ ತಾತ ತಂದೆಯವರು ಬೇಸಿಗೆಗಾಲ ಬರುತ್ತಲೇ ಊರಿನಲ್ಲಿರುವ ಈ ಗಂಗಮ್ಮ ತಾಯಿಯ ಬಾವಿಗೆ ಬಾಗಿನ ಕೊಟ್ಟು ನೀರಿನ ಬರ ಬಾರದ ಹಾಗೆ ನೋಡು ತಾಯಿ, ನಿನ್ನನ್ನೇ ನಂಬಿ ಬದುಕ್ತಾ ಇದ್ದೀವಿ ಅಂತ ಬೇಡ್ಕೋತಾ ಇದ್ರು. ಆಗಿನಿಂದ ಈಗಿನವರೆಗೂ ಈ ಊರಿನಲ್ಲಿ ಎಂತಹ ನೀರಿನ ಬರನೂ ಬರ್ಲಿಲ್ಲ. ಆದ್ರೆ ಈಗ ಬಂದಿದೆ, ಅದಕ್ಕೆ ಕಾರಣ ತಾವೇ ಎಂದು Anamika ಗಟ್ಟಿಯಾಗಿ ಹೇಳುತ್ತಲೇ ಧನಂಜಯ್ ಮೌನವಾಗಿರುತ್ತಾನೆ. ಈ ವರ್ಷದಲ್ಲಿ ಗಂಗಮ್ಮ ತಾಯಿಗೆ ಬಾಗಿನದ ಜೊತೆ ಪೂಜೆ ಮಾಡಬೇಡ ಅಂತ ಹೇಳಿದ್ರಿ, ಅದರಿಂದ ಗಂಗಮ್ಮ ತಾಯಿಗೆ ಕೋಪ ಬಂದಿದೆ. ಈಗ ನೀರಿನ ಬರದಿಂದ ಈ ಊರೆಲ್ಲ ಒದ್ದಾಡ್ತಾ ಇದೆ ಎಂದು Anamika ಅನ್ನುತ್ತಾಳೆ. ಆ ನಂತರ ಕೈ ಜೋಡಿಸಿ ಕೈ ಮುಗಿಯುತ್ತಾ ಬೇಡಿಕೊಳ್ಳುತ್ತಾ ಹೀಗಂತಾಳೆ, ಸ್ವಾಮಿಯವರೇ, ಊರಿನ ದೊಡ್ಡವರು ಅಂದ್ರೆ ತಂದೆ ಅಂತವರು ಅಂತ ಅರ್ಥ. ನಿಮ್ಮ ಕಣ್ಣಿನ ಮುಂದೆ ನಿಮ್ಮ ಮಕ್ಕಳು ಸತ್ತೋಗ್ತಾ ಇದ್ರೆ ನೋಡ್ತಾ ಇರ್ತೀರಾ ಹೇಳಿ ಎಂದು ಸ್ವಲ್ಪ ದುಃಖದಿಂದ ಹೇಳಿದಾಗ ಧನಂಜಯನಿಗೆ ಕೂಡ ಸ್ವಲ್ಪ ಕರುಣೆ ಎನಿಸುತ್ತದೆ. ಇನ್ನು ಆಗ ಧನಂಜಯ್ ಕಣ್ಣಿನಿಂದ ಕಣ್ಣೀರು ಹರಿಯುತ್ತದೆ. ಚಂದ್ರಯ್ಯನನ್ನು ತಗೊಂಡು ಹೋಗಿ ಮಾಡಬೇಕಾದ ಕೆಲಸ ಮಾಡಿ, ನನ್ನ ತಪ್ಪನ್ನು ನಾನು ತಿಳಿದುಕೊಂಡಿದ್ದೇನೆ, ಇದನ್ನು ಹೇಗೆ ಸರಿತಿದ್ದುಕೋಬೇಕೋ ನಾನು ಆಲೋಚಿಸುತ್ತೀನಿ ಎಂದು ಹೇಳುತ್ತಲೇ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಎತ್ತಿನ ಗಾಡಿಯನ್ನು ಹಿಡಿದುಕೊಂಡು ಅಲ್ಲಿಂದ ಹೊರಡುತ್ತಾರೆ. ಎರಡು ದಿನ ಕಳೆದ ನಂತರ ಊರಿನ ದೊಡ್ಡವನಾದ ಧನಂಜಯನ ಜೊತೆ ಊರಿನವರೆಲ್ಲ ಗಂಗಮ್ಮ ತಾಯಿ ಬಾವಿಯ ಹತ್ತಿರ ಇರುತ್ತಾರೆ. ಧನಂಜಯ ಅಲ್ಲಿಗೆ ಬಂದವರನ್ನು ನೋಡುತ್ತಾ, ಎಲ್ರು ಬಂದಿದ್ದೀರಲ್ಲ, ಇನ್ನು ನಾನು ಹೇಳಬೇಕು ಅನ್ನುವ ವಿಷಯವನ್ನು ಹೇಳ್ತೀನಿ ಎಂದು ಅನ್ನುತ್ತಲೇ ಮಧ್ಯದಲ್ಲಿ ಕಮಲ ಸೇರ್ಕೊಂಡು ಹೀಗಂತಾಳೆ, ಸ್ವಾಮಿಯವರೇ, ಅತ್ತೆ ಸೊಸೆಯರ ಕುಟುಂಬ ಇನ್ನೂ ಬಂದಿಲ್ಲ. ಏನು, ಇನ್ನೂ ಬಂದಿಲ್ವಾ? ಈ Anamika ಯಾವಾಗಲೂ ಹೀಗೇನೆ. ನಾನು ಊರಿನಲ್ಲಿ ಯಾವಾಗ ಸಭೆ ಇಟ್ಟರೂ ಸಮಯಕ್ಕೆ ಬರಲ್ಲ. ಪ್ರತಿ ಸಲ ಅವಳ ಮನೆಗೆ ಹೋಗಿ ಅಕ್ಷತೆ ಇಟ್ಟು ಕರಿಬೇಕಾಗುತ್ತೆ. ಏನ್ ಬಂದಿದೆಯೋ ನನ್ನ ಕರ್ಮ. ಸರಿ ಕಮಲ, ಹೋಗಿ ಆ ಅತ್ತೆ ಸೊಸೆರನ್ನ ತಕ್ಷಣ ಕರ್ಕೊಂಬ ಹೋಗು. ಹಾಗೆ ಸ್ವಾಮಿ ಎಂದು ಕಮಲ ಅಲ್ಲಿಂದ ಹೊರಡುತ್ತಾಳೆ. ಇನ್ನು ಅದೇ ಸಮಯದಲ್ಲಿ ಮನೆಯ ಹೊರಗೆ ಅತ್ತೆ ಸೊಸೆಯರು ಶಾರದಾ Anamika ನಿಂತಿರುತ್ತಾರೆ. ಬಾ ಸೊಸೆ, ನಮ್ಮ ನಂತರ ಮಗ ನಿಮ್ಮ ಮಾವಯ್ಯ ಮನೆಗೆ ಬೀಗ ಹಾಕಿ ಹೊರಟಿದ್ದಾರೆ. ಈ ಹೊತ್ತಿಗೆ ಬಾವಿ ಹತ್ರ ಸೇರ್ಕೊಂಡೇ ಇರ್ತಾರೆ. ನಾವು ಮಾತ್ರ ಇನ್ನು ಮನೆ ಹತ್ರನೇ ಇದ್ದೀವಿ. ನಾನ್ ಬರಲ್ಲ ಅತ್ತೆ, ಬೇಕು ಅಂದ್ರೆ ನೀವ್ ಹೋಗಿ. ನನಗೂ ಆ ಧನಂಜಯಂಗೋ ನಿಜಕ್ಕೂ ಹಿಡ್ಸೋದಿಲ್ಲ. ನಾನು ಊರಿನ ಒಳ್ಳೇದಕ್ಕಾಗಿ ನಿಜವಾಗಿ ಮಾತಾಡುತ್ತಿರ್ತೀನಿ, ಅದೇನೋ ಅವನಿಗೆ ಹಿಡ್ಸೋದಿಲ್ಲ. ಈ ಊರಿನಲ್ಲಿ ಯಾವಾಗಿನಿಂದಲೋ ನೀವೇ ಇದ್ದೀರಲ್ಲ, ಯಾವತ್ತಾದರೂ ನೀರಿನ ಸಮಸ್ಯೆ ಬಂದಿತ್ತಾ? ಬಂದಿಲ್ಲ ಕಣೆ ಸೊಸೆ, ಇದು ವ್ಯಕ್ತಿಗತ ಅಲ್ವಲ್ಲ, ಊರಿನಲ್ಲಿ ಏರ್ಪಟ್ಟ ನೀರಿನ ಬರದ ಬಗ್ಗೆ ಅಲ್ವಾ. ಊರಿನವರ ಜೊತೆ ನಾವು ಕೂಡ ಇದ್ರೆ ಚೆನ್ನಾಗಿರುತ್ತೆ. ನಿಜಕ್ಕೂ ಆ ಧನಂಜಯ ಏನ್ ಹೇಳ್ತಾನೋ ಏನ್ ಮಾಡ್ತಾನೋ ನೋಡೋಣ ಬಾ. ಊರಿನಲ್ಲಿ ಏರ್ಪಟ್ಟ ಇಷ್ಟು ದಿನದ ಬರವನ್ನ ಹೇಗೆ ತೀರಿಸ್ತಾನೆ ನೋಡೋಣ ಬಾ ಸೊಸೆ. ನಿಜವೇ ಅತ್ತೆ? ಹೌದು, ಬನ್ನಿ ಹೋಗೋಣ ಎಂದು ಹೇಳಿ ಮನೆಯಿಂದ ಶಾರದಾ ಅನಾಮಿಕರು ಹೊರಡುತ್ತಾರೆ.
ಇನ್ನು ಆಗಲೇ ಪ್ರಸಾದ ರಮೇಶರು ಬಾವಿ ಹತ್ರ ಸೇರ್ಕೋತಾರೆ. ಅವರನ್ನು ಧನಂಜಯ ನೋಡುತ್ತಾನೆ. ಪ್ರಸಾದ್ ಅವರೇ, ಊರಿನಲ್ಲಿ ನೀವೊಬ್ಬರು ದೊಡ್ಡ ಮನುಷ್ಯರು. ಊರಿನ ಒಳ್ಳೇದಕ್ಕಾಗಿ ನಡೀತಾ ಇರುವ ಈ ಸಮಾವೇಶಕ್ಕೆ ಇಷ್ಟು ತಡವಾಗಿ ಬರೋದು ಏನಾದ್ರೂ ಚೆನ್ನಾಗಿರುತ್ತಾ ಹೇಳಿ? ಇದು ಬೇಕು ಅಂತ ಮಾಡಿದ ತಡ ಅಲ್ಲ ಧನಂಜಯ ಅವರೇ, ಸ್ವಲ್ಪ ಕೆಲಸವಿತ್ತು, ಮುಗಿಸ್ಕೊಂಡ್ ಬರೋ ಹೊತ್ತಿಗೆ ಸ್ವಲ್ಪ ತಡವಾಗಿದೆ ಅಷ್ಟೇ ರೀ. ಇನ್ನು ನೀವು ಶುರು ಮಾಡಿ. ನಾನು ಶುರು ಮಾಡ್ತೀನಿ ಹೊರತು ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಎಲ್ಲಿ? ನಮಗಿಂತ ಮೊದಲೇ ಹೊರಟಿದ್ದಾರೆ ಸ್ವಾಮಿ, ಇನ್ನೂ ಇಲ್ಲಿಗೆ ಬಂದಿಲ್ವಾ? ಇಲ್ಲ ರಮೇಶ್, ಬಂದಿಲ್ಲ. ನನಗೂ ನಿನ್ನ ಹೆಂಡತಿ ಅನಾಮಿಕಂಗೂ ಆಗೋದೇ ಇಲ್ವಲ್ಲ. ನಾನೊಂದು ಸಮಾವೇಶವಿಟ್ರೆ ಅಲ್ಲಿಗೆ ಅತ್ತೆ ಸೊಸೆಯರು ಬರೋದಿಲ್ಲ. ಒಂದು ವೇಳೆ ಶಾರದಮ್ಮಂಗೆ ಬರ್ಬೇಕು ಅಂತ ಇದ್ರು ಸೊಸೆ Anamika ಬರೋದಕ್ ಬಿಡಲ್ವಲ್ಲ. ಅಯ್ಯೋ, ಅಂತದ್ದೇನೂ ಇಲ್ಲ ರೀ, ಇಬ್ರು ಬರ್ತಾ ಇರ್ತಾರೆ ಎಂದು ಹೇಳುತ್ತಾ ಇರುವಾಗಲೇ ಕಮಲ ಅತ್ತೆ ಸೊಸೆಯರಿಬ್ಬರನ್ನು ಕರೆದುಕೊಂಡು ಬಾವಿ ಹತ್ರಕ್ಕೆ ಬರ್ತಾಳೆ. ಅಯ್ಯನವರೇ, ಶಾರದಾ ಚಿಕ್ಕಮ್ಮ ಅವರು ಬಂದ್ರು, ನೀವಿನ್ನು ಸಮಾವೇಶ ಶುರು ಮಾಡಿ ಅಯ್ಯ. ಊರಿನ ಜನರೇ, ಊರಿನ ದೊಡ್ಡವನಾಗಿ ನಾನು ಹೇಳುವ ವಿಷಯವನ್ನು ಜಾಗೃತಿಯಾಗಿ ಕೇಳಿ. ಕೇಳ್ತಾ ಇದ್ದೀವಿ ದೊಡ್ಡವರೇ, ಏನ್ ಹೇಳ್ಬೇಕು ಅಂತಿದ್ಯಾ ಹೇಳು. ಈ ಸಲ ಬೇಸಿಗೆ ಕಾಲ ಬಹಳ ದಾರುಣವಾಗಿದೆ. ಸುತ್ತಮುತ್ತಲೂ ಇರುವ ಊರಿನಲ್ಲಿರುವ ಬಾವಿಗಳೆಲ್ಲ ಒಣಗಿ ಹೋಗಿದೆ. ನೀರಿಗಾಗಿ ಬಹಳ ಕಷ್ಟಪಡ್ತಾ ಇದ್ದಾರೆ. ನಮ್ಮ ಊರಿನ ಬಾವಿ ಮಾತ್ರ ನೀರಿನ ಜೊತೆ ಕಳಕಳೆಯಾಗಿದ್ಯಾ? ಇಲ್ವಲ್ಲ, ನಮ್ಮೂರಿನ ಬಾವಿ ಕೂಡ ಒಣಗಿ ಹೋಗಿದೆ. ನಾವು ಕೂಡ ನೀರಿಗಾಗಿ ತವಕ ಪಡ್ತಾನೆ ಇದ್ದೀವಿ. ಯಾರಿಗೆ ತೋಚಿದ ಹಾಗೆ ಅವರು ನೀರನ್ನು ಯಾವುದೋ ಒಂದು ಕಡೆಯಿಂದ ತರಿಸ್ಕೊತಾ ಇದ್ದಾರೆ, ಕುಡಿತಾ ಇದ್ದಾರೆ. ನೀರು ಸಿಗದವರು ಸತ್ತು ಹೋಗ್ತಾ ಇದ್ದಾರೆ ಕೂಡ. ನನ್ನ ಮೂರ್ಖತ್ವ ಎಷ್ಟು ಕೆಟ್ಟದ್ದೋ, ದಿನ ಕಳೆಯುತ್ತಿದ್ದ ಹಾಗೆ ಊರಿನಲ್ಲಿ ನೀರಿಲ್ಲದೆ ಬಾಯಾರಿಕೆ ಬಾಯಾರಿಕೆ ಅಂತ ಸತ್ತು ಹೋಗ್ತಾ ಇರೋವರನ್ನ ನೋಡ್ತಾ ಇದ್ರೆ ಅರ್ಥವಾಗ್ತಿದೆ. ಗಂಗಮ್ಮ ತಾಯಿಯ ಬಾವಿಯಲ್ಲಿ ಬಾಗಿನದ ಜೊತೆ ಪೂಜೆ ಮಾಡಬೇಡ ಅಂತ ಹೇಳಿದ ನಾನೇ ಈಗ ಬಾಗಿನದ ಪೂಜೆ ಮಾಡಿ ಅಂತ ನಿಮ್ಮೆಲ್ಲರನ್ನು ಬೇಡ್ಕೋತಾ ಇದ್ದೀನಿ ಎಂದು ಹೇಳುತ್ತಲೇ ಊರಿನ ಜನವೆಲ್ಲ ಚಪ್ಪಾಳೆ ಹೊಡೆಯುತ್ತಾರೆ. Anamika ಕೂಡ ಧನಂಜಯ ತೆಗೆದುಕೊಂಡ ನಿರ್ಣಯಕ್ಕೆ ಸಂತೋಷ ಪಡುತ್ತಾಳೆ. Anamika, ಊರಿನ ಒಳ್ಳೆಯದಕ್ಕಾಗಿ ಆಲೋಚಿಸಿ ಸ್ವಲ್ಪವೂ ನನಗೆ ಭಯಪಡದೆ ಜಗಳವಾಡಿಕೊಂಡು ಕೂಡ ನನ್ನ ಜೊತೆ ವಾದ ಮಾಡಿ ನನ್ನ ಕಣ್ಣನ್ನು ತೆರೆಸಿದ್ದೀಯಾ. ಅದಕ್ಕೆ ನೀನೇ ಗಂಗಮ್ಮ ತಾಯಿ ಬಾವಿಗೆ ಬಾಗಿನದ ಜೊತೆ ಪೂಜೆ ಮಾಡಿ ನೈವೇದ್ಯ ಕೊಡು. ಆ ಗಂಗಮ್ಮ ತಾಯಿಯನ್ನು ನಮ್ಮ ಊರಿನಲ್ಲಿ ಮಳೆ ಬರಬೇಕು ಅಂತ ಬೇಡ್ಕೋ. ನೀವೇನ ಸ್ವಾಮಿಯವರೇ, ನೀವೇನ ಹೀಗೆ ಮಾತಾಡ್ತಾ ಇರೋದು? ಹೌದು ತಾಯಿ, ನಾನೇ. ಪೂಜಾರಿಯವರನ್ನ ಕೇಳಿದ್ದೀನಿ, ನಾಳೆ ಒಳ್ಳೆ ದಿನ ಅಂತ ಹೇಳಿದ್ದಾರೆ. ಅದಕ್ಕೆ ಅಂತ Anamika ಬಾಗಿನ ತೆಗೆದುಕೊಂಡು ಬಂದು ಗಂಗಮ್ಮ ತಾಯಿ ಬಾವಿಗೆ ಪೂಜೆ ಮಾಡು ತಾಯಿ. ಹಾಗೆ ಸ್ವಾಮಿಯವರೇ ಎಂದು Anamika ಕೂಡ ಒಪ್ಪಿಕೊಳ್ಳುತ್ತಲೇ ಊರಿನವರೆಲ್ಲ ಎಷ್ಟೋ ಸಂತೋಷಿಸುತ್ತಾರೆ, ಆನಂದದಿಂದ ಚಪ್ಪಾಳೆ ಹೊಡೆಯುತ್ತಾರೆ. ಮಾರನೇ ದಿನ Anamika ಬಾಗಿನ ಎತ್ತಿಕೊಂಡು ಬಾವಿಯ ಕಡೆಗೆ ನಡೆಯುತ್ತಾ ಇರುತ್ತಾಳೆ. ಅನಾಮಿಕಳ ಹಿಂದೆ ಊರಿನವರು ಕೂಡ ನಡೀತಾ ಇರ್ತಾರೆ. ಸ್ವಲ್ಪ ಸಮಯದ ನಂತರ Anamika ಪೂಜೆ ಮಾಡಿ ಕೈ ಮುಗಿಯುತ್ತಾಳೆ, ತೆಂಗಿನಕಾಯಿ ಒಡೆಯುತ್ತಾಳೆ, ಆರತಿ ಕೂಡ ಮಾಡುತ್ತಾಳೆ. ಅಮ್ಮ ಗಂಗಮ್ಮ ತಾಯಿ, ನಾವೆಲ್ಲರೂ ನಿನ್ನ ಮಕ್ಕಳೇ ತಾಯಿ. ಧನಂಜಯವರು ಮಾಡಿದ ತಪ್ಪನ್ನು ದೊಡ್ಡ ಮನಸ್ಸಿನಿಂದ ಕ್ಷಮಿಸು ತಾಯಿ, ನಮ್ಮನ್ನು ಕಾಪಾಡಮ್ಮ, ನಮ್ಮ ಮೇಲೆ ದಯ ತೋರಿಸಿ ನಮ್ಮ ಊರಿಗೆ ಬಂದ ಬರವನ್ನು ತೀರಿಸಮ್ಮ, ನಮ್ಮೆಲ್ಲರ ದಾಹವನ್ನು ತೀರಿಸು ತಾಯಿ. ಹೌದು ತಾಯಿ, ನಿನಗೆ ಕೋಪ ತರಿಸದ ಹಾಗೆ ನೋಡ್ಕೋಬೇಕಾಗಿದ್ದು ಬಿಟ್ಟು ನಿನಗೆ ವ್ಯಂಗ್ಯ ಮಾಡಿದೆ. ನನ್ನನ್ನು ಕ್ಷಮಿಸು ತಾಯಿ, ನಮ್ಮವರನ್ನು ನಮ್ಮ ಊರನ್ನು ಕಾಪಾಡು ತಾಯಿ ಎಂದು ಧನಂಜಯ್ ಬೇಡಿಕೊಳ್ಳುತ್ತಾನೆ. ಸ್ವಲ್ಪ ಧನಂಜಯ ಮಾತ್ರವೇ ಅಲ್ಲ, ಊರಿನವರೆಲ್ಲರೂ ಆ ಗಂಗಮ್ಮ ತಾಯಿಯನ್ನು ತಮ್ಮ ಊರನ್ನು ನೀರಿನ ಬರದಿಂದ ಕಾಪಾಡು ಅಂತ ಭಕ್ತಿ ಶ್ರದ್ಧೆಯಿಂದ ಬೇಡಿಕೊಳ್ಳುತ್ತಾರೆ. ತಕ್ಷಣ ಅಮ್ಮನವರ ಕರುಣಾ ಕಟಾಕ್ಷದ ಕಾರಣದಿಂದ ಆ ಊರಿನ ಬಾವಿಯೊಳಗಿಂದ ನೀರು ಉಕ್ಕಿ ಬರುತ್ತಾ ಇರುತ್ತದೆ. ಅದನ್ನು ನೋಡಿದ ಊರಿನವರೆಲ್ಲ ಎಷ್ಟೋ ಸಂತೋಷ ಪಡುತ್ತಾರೆ. ಇನ್ನು ಆ ದಿನದಿಂದ ಆ ಊರಿನಲ್ಲಿ ನೀರಿನ ಬರವಿಲ್ಲದ ಹಾಗೆ ಆಗುತ್ತದೆ. ಕ್ರಮ ತಪ್ಪದ ಹಾಗೆ ಪ್ರತಿ ವರ್ಷವೂ ಗಂಗಮ್ಮ ತಾಯಿಗೆ ಬಾಗಿನವನ್ನು ಸಲ್ಲಿಸುತ್ತಾ ಇರುತ್ತಾರೆ ಆ ಊರಿನ ಜನ. ಮಾವಿನಕಾಯಿ ವ್ಯಾಪಾರ ಮಾಡುವ ಭೂಷಣ್ ಪ್ರಸಾದ್ ಇಬ್ಬರು ಸೇರಿ ಮನೆಯ ಜಗಲಿ ಹತ್ರ ಕೂತಿರ್ತಾರೆ. ಏನ್ ಪ್ರಸಾದ್, ನಿನಗಿರುವ ಎರಡು ಮಾವಿನ ಗಿಡಕ್ಕೆ ಬೆಳೆ ಚೆನ್ನಾಗ್ ಬಂದಿದೆ ಅಂತೆ? ಊರ್ನವರ ಮಾತಿಗೆ ತಡೆ ಎಲ್ಲಿದೆ ಹೇಳು? ಏನೇನೋ ಹೇಳ್ತಾರೆ. ಮಾವು ಅಂದ್ರೆ ಆಹಾ ಓಹೋ ಅಂತಾರೆ, ಏನು ಇಲ್ದೇ ಇದ್ರೆ ಚೀಚಿ ಅಂತ ಅನ್ಕೊಂಡು ಮುಖ ತಿರ್ಸ್ಕೊಂಡು ಹೋಗ್ತಾರೆ. ಊರ್ನವರ ಮಾತು ಅಲ್ವಾ ಪ್ರಸಾದ್, ನಾನೇ ಮೊನ್ನೆ ಮಾವಿನಕಾಯಿಗಾಗಿ ನಿನ್ನ ಹೊಲದ ಹತ್ರ ಬಂದಿದ್ದೆ. ಆಗ ನೀನ್ ಇರ್ಲಿಲ್ಲ. ಶಾರದಾ, Anamika, ರಮೇಶು ಇವ್ರು ಮೂವರೇ ಇದ್ದಿದ್ರು. ಆಗ ನಾನು ನಿನ್ನ ಮಾವಿನಕಾಯಿನ ನೋಡ್ದೆ ಕಣೋ, ಚೆನ್ನಾಗಾಗಿದೆ ಅಂತ ಅನ್ನಿಸ್ತು. ನೋಡೋದಕ್ಕೆ ಹಾಗೆ ಅನ್ಸುತ್ತೆ ಕಣೋ, ಕಡೆಗೆ ಮಾವಿನ ಮರದಿಂದ ಮಾವಿನಕಾಯಿ ಕಿತ್ರೆ ಕೈಗೆ ಬರುವ ಬೆಳೆ ಇಷ್ಟೇನಾ ಅಂತ ದುಃಖ ಪಡಬೇಕಾದ ಪರಿಸ್ಥಿತಿ. ಇಲ್ಲ ಇಲ್ಲ ಪ್ರಸಾದ್, ನನಗೆ ಮಾತ್ರ ಹೋದ ವರ್ಷಕ್ಕಿಂತ ಈ ವರ್ಷ ಹೆಚ್ಚಾಗಿ ಬರೋ ಹಾಗೆ ಅನ್ಸ್ತಾ ಇದೆ ನಿನ್ನ ಮಾವಿನ ಬೆಳೆ. ತುಂಬಾ ಅಂತ ಏನು ಇಲ್ಲ ರೀ, ಎಲ್ಲ ಮಾವಿನ ಗಿಡಗಳು ಬೆಳೆದ ಹಾಗೆ ನಮ್ಮ ಹತ್ರ ಇರುವ ಎರಡು ಮಾವಿನ ಗಿಡನೂ ಬೆಳೆದಿದೆ. ಇಲ್ಲ ಅಂದ್ರೆ ಒಂದೆರಡು ಕಾಯಿಗಳು ಹೆಚ್ಚಿರ್ಬೋದೋ ಏನೋ ಎಂದು ಹೇಳುತ್ತಾ ಇರುವಾಗ Anamika ಬಿಸಿ ಬಿಸಿಯಾಗಿರುವ ಟೀ ಕಪ್ಪನ್ನು ಒಂದು ಟ್ರೇಯಲ್ಲಿ ತಗೊಂಡು ಅವ್ರ ಹತ್ರಕ್ಕೆ ಬರ್ತಾಳೆ. ಆ ಭೂಷಣ್ ಅವರೇ, ಟೀ ತಗೊಳ್ಳಿ. ಕುಡಿಯೋಕ್ ನೀರ್ ಬೇಕಾ? ಕೂಲ್ ವಾಟರ್ ಇದೆ, ತಗೊಂಬಾ ತಾಯಿ. ಕೂಲ್ ಅಂದ್ರೆ ನಮ್ಮನೇಲಿ ಮಡಕೆ ನೀರಿದೆ ಸ್ವಾಮಿ, ಅವನ್ನ ತಗೊಂಬಾ ಅಂದ್ರೆ ತಗೊಂಬರ್ತೀನಿ. ಆ ನೀರನ್ನು ತಗೊಂಬಾ ಅಂತೀರಾ? ಏನ್ ಪ್ರಸಾದ್, ಮನೆಯಲ್ಲಿ ಫ್ರಿಡ್ಜ್ ಕೊಂಡಿಲ್ವಾ? ಇದೆ ಸ್ವಾಮಿ, ಆದ್ರೆ ನಾವೇ ನೀರನ್ನ ಫ್ರಿಡ್ಜ್ ಅಲ್ಲಿ ಇಡಲ್ಲ, ತರಕಾರಿ ಮಾತ್ರ ಇಟ್ಕೋತೀವಿ ಅಷ್ಟೇ. ನೀರನ್ನು ಮಾತ್ರ ಮಡಕೆ ನೀರೇ ಕುಡಿತೀವಿ. ಅಂದ್ರೆ ಬೇಡ ಬಿಡು Anamika. ಹಾಗೆ ಸ್ವಾಮಿ. ಅಮ್ಮ ಸೊಸೆ, ನಿಮ್ಮ ಅತ್ತೆನ ಕರಿ, ಭೂಷಣ ಅವ್ರು ಬಂದಿದ್ದಾರೆ ಅಂತ ಹೇಳು. ಹೇಳ್ತೀನಿ ಮಾವಯ್ಯ ಎಂದು ಹೇಳಿ Anamika ಒಳಗಡೆಗೆ ಹೊರಟು ಹೋಗುತ್ತಾಳೆ. ಭೂಷಣ್ ಪ್ರಸಾದರು ಟೀ ಕುಡಿತಾ ಇರ್ತಾರೆ. Anamika ಬೆಡ್ರೂಮ್ ಅಲ್ಲಿ ತನ್ನ ಬೆಡ್ ಮೇಲೆ ಕೂತ್ಕೊಂಡು ಉಪ್ಪು ಖಾರ ಹಚ್ಚಿದ ಮಾವಿನಕಾಯನ್ನು ತಿನ್ನುತ್ತಾ ಇರುವ ಅತ್ತೆ ಶಾರದಳ ಹತ್ರಕ್ಕೆ ಬಂದು ನಾಚಿಕೆ ಪಡ್ತಾ ಇರ್ತಾಳೆ. ಆಗ ಶಾರದಾ ಹೀಗಂತಾಳೆ, ಏಯ್ ಸೊಸೆ, ನಾಚಿಕೆ ಪಟ್ಟಿದ್ದು ಸಾಕು. ಇಲ್ ನೋಡು, ನಾನು ಹುಳಿ ಮಾವಿನಕಾಯಿ ತಿಂತಾ ಇಲ್ಲ, ನೀನಷ್ಟು ನಾಚಿಕೆ ಪಡೋದಕ್ಕೆ ಉಪ್ಪು ಖಾರ ಹಚ್ಕೊಂಡು ತಿಂತಾ ಇದೀನಿ, ಕಣ್ಣು ದೊಡ್ಡದಾಗಿ ಮಾಡು ನೋಡು ಎಂದು ಹೇಳುತ್ತಲೇ Anamika ಆ ಕಡೆ ನೋಡುತ್ತಾಳೆ. ಆಗ ಉಪ್ಪು ಖಾರ ಕಾಣಿಸುತ್ತೆ. ಸಾರಿ ಅತ್ತೆ, ನನ್ ಹತ್ರ ಬಂದ ವಿಷಯ ಹೇಳು ಮೊದ್ಲು. ಭೂಷಣ್ ಅವರು ಬಂದಿದ್ದಾರೆ ಅತ್ತೆ. ನಿಮ್ ಮಾವ ಇದಾರಲ್ಲ, ಹೋಗಿ ಮಾತಾಡು ಅಂತ ಹೇಳು. ನಾನು ಮಧ್ಯದಲ್ಲಿ ಬಂದು ಜಾಯಿನ್ ಆಗ್ತೀನಿ ಬಿಡು. ಮಾವಯ್ಯ ನಿಮ್ಮನ್ನ ಹತ್ರ ಇದ್ದು ಕರ್ಕೊಂಬ ಅಂತ ನನ್ಗೆ ಹೇಳಿದ್ರು ಅತ್ತೆ, ಅದಕ್ಕೆ ನಾನ್ ನಿಮ್ ಹತ್ರ ಬಂದೆ. ಸರಿ ಬಿಡು, ನೀನ್ ಹೋಗಿ ಟೀ ಮಾಡಿ ಕೊಡು, ನಾನು ಫೇಸ್ ವಾಶ್ ಮಾಡ್ಕೊಂಡು ಹೋಗ್ತೀನಿ. ಟೀ ಕೂಡ ಕೊಟ್ಟಿದ್ದೀನಿ ಅತ್ತೆ ಎಂದು ಹೇಳುತ್ತಲೇ ಶಾರದಳಿಗೆ ಕೋಪ ಬರುತ್ತೆ. ಆಗ ಕೋಪದಿಂದ ಹೀಗಂತಾಳೆ, ಅಬ್ಬಾ ಏನಿದ್ರೆ ನೀವು ಮಾವ ಸೊಸೆಂದ್ರು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಕೆ ಬಿಡಲ್ಲ, ಪ್ರಶಾಂತವಾಗಿ ಮಾವಿನಕಾಯಿ ತಿನ್ನೋದಕ್ಕೆ ಬಿಡಲ್ಲ. ಹೌದು, ಮಕ್ಕಳು ಮಗ ಕಾಣಿಸ್ತಾ ಇಲ್ಲ, ಎಲ್ಲಿಗೆ ಹೋಗಿದ್ದಾರೆ? ಮಾವಿನ ಮರದ ಹತ್ರ ಹೋಗಿದ್ದಾರೆ ಅತ್ತೆ. ಅವರು ಮಕ್ಕಳಿಗಾಗಿ ಒಂದು ಮಾವಿನ ಮರಕ್ಕೆ ಉಯ್ಯಾಲೆ ಕಟ್ಟಿದಾರಲ್ಲ, ಆ ಉಯ್ಯಾಲೆ ತೂಗ್ತಾ ಆಡ್ಕೋತೀವಿ ಅಂತ ಮಕ್ಕಳು ಹಠ ಮಾಡ್ತಾ ಇದ್ರೆ ಕರ್ಕೊಂಡ್ ಹೋಗಿದ್ದಾರೆ. ಹೋಗ್ಲಿ ಬಿಡೆ ಸೊಸೆ, ಮನೆಯಲ್ಲಿದ್ದು ಈ ಬೇಗೆಯನ್ನು ಸಹಿಸೋದಕ್ಕಿಂತ ಮರದ ಕೆಳಗೆ ತಣ್ಣನೆ ಗಾಳಿಗೆ ಆಡ್ಕೊಂಡು ಬರ್ತಾರೆ ಬಿಡು. ಇನ್ನು ನನ್ನನ್ನ ತಿನ್ನೋದಕ್ಕೆ ಏನಾರು ಮಾಡ್ಕೊಂಬ ಅಂತ ಹೇಳಿದ್ದಾರೆ ಅತ್ತೆ. ಮಾಡಿ ತಕೊಂಡ್ ಹೋಗಿ ಮತ್ತೆ. ನೋಡು, ಮನೆಯಲ್ಲಿ ನನ್ನ ಮಗಂಗಾಗ್ಲಿ ನನ್ನ ಮೊಮ್ಮಗ ಮೊಮ್ಮಗಳಿಗಾಗ್ಲಿ ಏನ್ ಕೇಳಿದ್ರೆ ಅದು ಮಾಡ್ಕೊಡು. ಅವಾಗ ಅವಾಗ ತಗೊಂಬ ಅಂತಂದ್ರೆ ಅವಾಗ್ಲೇ ಅಲ್ಲಿಗೆ ತಗೊಂಡ್ ಹೋಗ್ಬೇಕು, ಅರ್ಥವಾಯ್ತಾ? ಹಾಗೆ ಅತ್ತೆ ಎಂದು ಅತ್ತೆ ಸೊಸೆಯರಿಬ್ಬರು ಮಾತನಾಡಿಕೊಳ್ತಾ ಇರ್ತಾರೆ. ಇನ್ನು ಹೊರಗೆ ಕುರ್ಚಿಯಲ್ಲಿ ಕೂತ್ಕೊಂಡ ಪ್ರಸಾದ್ ಭೂಷಣ್ ಇಬ್ಬರು, ಪ್ರಸಾದ್ ಶಾರದನ್ ಕರಿ, ನಾನು ಮಾತಾಡಿ ಹೋಗ್ತೀನಿ, ಬೇರೆ ಕೆಲ್ಸವಿದೆ. ಈಗ್ಲೇ ಕರಿತೀನಿ ಸ್ವಾಮಿ. ಶಾರದಾ ಶಾರದಾ ಎಂದು ಗಟ್ಟಿಯಾಗಿ ಕರೆಯುತ್ತಾನೆ ಶಾರದಳನ್ನು. ಮನೆಯಲ್ಲಿರುವ ಶಾರದಾ ಪ್ರಸಾದನ ಮಾತನ್ನು ಕೇಳಿ, ಓ ಸೊಸೆ, ಮಾತಲ್ಲಿ ಬಿದ್ದು ಭೂಷಣ್ ಬಾಬು ಅವರು ಬಂದ ವಿಷಯ ಮರ್ತೋದೆ ಅಲ್ಲ, ಹೊರಗೆ ನಿನ್ ಮಾವಯ್ಯ ಕರಿತಾ ಇದ್ದಾರೆ ಬಾ. ಯಾಕತ್ತೆ ಅಷ್ಟೆಲ್ಲ ಮಾಡ್ತಾ ಇದ್ದಾರೆ? ನಿಮಗೆ ಮಾವಯ್ಯ ಭಯಪಡೋದನ್ನ ನೋಡಿದೀನಿ ಹೊರತು ನೀವು ಮಾವಯ್ಯಂಗೆ ಭಯಪಡೋದನ್ನ ನಾನು ಯಾವತ್ತೂ ನೋಡಿಲ್ಲ. ಬಾಯಿ ಮುಚ್ಕೊಂಡ್ ಬಾರಿ ಎಂದು ಹೇಳುತ್ತಲೇ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಾ ಅವರ ಹತ್ರ ಬರ್ತಾಳೆ. ನಮಸ್ತೆ ಸ್ವಾಮಿ. ನಮಸ್ತೆ ಶಾರದಾ ತಾಯಿ. ಏನಮ್ಮ ಪ್ರಸಾದಂಗೆ ಪ್ರತಿಯೊಂದಕ್ಕೂ ಭಯ ಪಡ್ತಿರೋ ಹಾಗಿದೆ? ಆ ಭಯವಿಲ್ಲದೆ ಇದಕ್ಕೂ ಮೊದಲು ಮಾಡಿದ ತಪ್ಪಿಗೆ ನಾನು ಕಪ್ಪ ಕಟ್ತಾ ಇದ್ದೀನಿ ಸ್ವಾಮಿ. ಆದ್ರೂ ಇದು ಭಯ ಅಲ್ಲ, ಜಾಗ್ರತೆ ಪಡೋದು ಅನ್ಕೋತಾ ಇದ್ದೀನಿ. ದುಡ್ಡಿನ ವಿಷಯದಲ್ಲಿ, ವ್ಯಾಪಾರದ ವಿಷಯದಲ್ಲಿ ಬಹಳ ಅಂದ್ರೆ ಬಹಳ ಜಾಗೃತಿಯಾಗಿರ್ಬೇಕು ತಾಯಿ. ಇಲ್ಲ ಅಂದ್ರೆ ಸಿಕ್ಕಲ್ಲಿ ಬೀಳ್ತೀವಿ, ಜೀವನವೆಲ್ಲ ಆ ಕಷ್ಟನ ಸಹಿಸಬೇಕಾಗಿ ಬರುತ್ತೆ. ಹೌದು ಸ್ವಾಮಿ, ನೀವು ಯಾವತ್ತೂ ಇಲ್ಲಿದ್ದು ಈ ದಿನ ಬಂದ್ರಿ, ಏನ್ ನಡೀತಯ್ಯ?
ನಾನ್ ಏನಕ್ ಬರ್ತೀನಿ ಅಂತ ತಿಳಿದಿದೆಯಲ್ಲ ತಾಯಿ, ಮಾವಿನಕಾಯಿಗಾಗಿ ಅಲ್ವಾ? ಏನೋ ಆಲೋಚಿಸ್ತಾ ಮರ್ತೋದೆ ಸ್ವಾಮಿ. ಅದೇ ಶಾರದಾ, ಮೊನ್ನೆ ನಮ್ಮ ಮಾವಿನ ಮರದ ಹತ್ರಕ್ಕೆ ಬಾಬು ಅವರು ಬಂದಿದ್ರಂತಲ್ಲ? ಹೌದು ಬಂದಿದ್ರು, ಆಗ್ಲೇ ಕಾಯಿಗಳನ್ನ ನೋಡಿದ್ರು. ದರ ಮಾತಾಡ್ಬೇಕು ಅಂದ್ರೆ ಆಗ ನೀನ್ ಇಲ್ವಲ್ಲ, ಮತ್ತೆ ಯಾವಾಗಾದ್ರೂ ಮಾತಾಡೋಣ ಅಂತ ಬಾಬು ಅವ್ರಿಗೆ ಹೇಳ್ದೆ. ಆದ್ರೆ ಹೀಗೆ ಮನೆಗೆ ಬರ್ತಾರೆ ಅಂತ ಅಂದ್ಕೊಂಡಿರ್ಲಿಲ್ಲ. ಯಾರ್ಯಾರೋ ಮನೆಗೆ ಮಾವಿನಕಾಯಿಗಾಗಿ ಬರ್ತಾ ಇದ್ದಾರೆ ಅಂತ ನಿಮ್ಮನ್ನ ಭೇಟಿ ಆಗ್ತಾ ಇದ್ದಾರೆ ಅಂತ ಕೇಳ್ದೆ. ದುಡ್ಡು ಯಾರನ್ನಾದ್ರೂ ಯಾವಾಗಲಾದ್ರೂ ಬದಲಾಯಿಸುತ್ತೆ, ವ್ಯಾಪಾರ ಅಲ್ವಾ, ಮುಂಜಾಗ್ರತೆ ಪಡೋದ್ರಲ್ಲಿ ತಪ್ಪಿಲ್ವಲ್ಲ ಪ್ರಸಾದು? ತಪ್ಪು ಇಲ್ಲ ಸ್ವಾಮಿ, ದುಡ್ಡಿನ ವಿಷಯ ಶಾರದಾ ಜೊತೆ ಮಾತಾಡಿ. ಹೇಳಮ್ಮ ಶಾರದಾ, ರೇಟು ಏರ್ಸಿದ್ಯಾ ಇಲ್ಲ ಹೋದ ವರ್ಷದ ಹಾಗೆ ದುಡ್ಡು ಕೊಡು ಅಂತೀಯಾ? ಸ್ವಾಮಿಯವರೇ, ನಿಮಗ್ ತಿಳಿಯದೇನಿದೆ ಹೇಳಿ, ಎಲ್ಲದಕ್ಕೂ ರೇಟು ಹೆಚ್ಚಾಗ್ತಾ ಇದೆ. ನಮಗೆ ಜೀವನಾಧಾರ ಆ ಎರಡು ಮಾವಿನಕಾಯಿಗಳೇ, ಅದಕ್ಕೆ ಅಂತ ಒಂದು ಐದು ರೂಪಾಯಿ ಸೇರಿ ಕೊಡಿ ಸ್ವಾಮಿ. ತಪ್ಪದೆ ಕೊಡ್ತೀನಿ ಶಾರದಾ, ಈಗಂತೂ ಈ ದುಡ್ಡು ತಗೋ ಎಂದು ಹೇಳಿ ದುಡ್ಡನ್ನು ಕೊಟ್ಟು ಅಲ್ಲಿಂದ ಭೂಷಣ್ ಹೊರಟು ಹೋಗುತ್ತಾನೆ. ದುಡ್ಡನ್ನು ನೋಡಿದ ಶಾರದಾ ಸಂತೋಷ ಪಡುತ್ತಾಳೆ. ಇನ್ನು ಎರಡು ಮಾವಿನ ಮರದ ಹತ್ತಿರ ಒಂದು ಮರಕ್ಕೆ ಕಟ್ಟಿದ ಉಯ್ಯಾಲೆಯಲ್ಲಿ ಹರೀಶ್ ಭವ್ಯ ತೂಗ್ತಾ ಇರ್ತಾರೆ. ರಮೇಶ್ ಅವರನ್ನ ತೂಗ್ತಾ ಇರ್ತಾನೆ. ಅಪ್ಪ ಅಪ್ಪ ನನ್ನನ್ ತೂಗು. ಇಲ್ಲ ಅಪ್ಪ ನನ್ನನ್ ತೂಗು. ಮಕ್ಕಳೇ ತಂಟೆ ಮಾಡಬೇಡಿ, ನಾನಿಬ್ರನ್ನು ತೂಗ್ತೀನಿ. ಈ ಮರ ನಮ್ದು, ಈ ಉಯ್ಯಾಲೆಗಳು ನಮ್ದೇ, ಕತ್ತಲಾಗುವವರೆಗೂ ತೂಗ್ತಾ ಇರೋಣ ಎಂದು ಹೇಳಿ ಮಕ್ಕಳನ್ನು ತೂಗ್ತಾ ಇರ್ತಾನೆ. ಹಾಗೆ ಸಮಯ ಕಳೆದು ಹೋಗುತ್ತಾ ಇರುತ್ತದೆ. ಕತ್ತಲಾಗುತ್ತೆ. ಆಕಾಶದಲ್ಲಿ ಮಿಂಚು ಗುಡುಗುಗಳು, ಗಾಳಿ ವೇಗವಾಗಿ ಬೀಸ್ತಾ ಇರುತ್ತೆ. ಇದೇನು ಅಂದ್ರೆ ಇದ್ದಕ್ಕಿದ್ದ ಹಾಗೆ ವಾತಾವರಣ ತಣ್ಣಗಾಗೋಯ್ತು. ಮಿಂಚು ಗುಡುಗುಗಳು, ಗಾಳಿ ಕೂಡ ಬರ್ತಾ ಇದೆ. ಮಳೆ ಬೀಳುತ್ತೆ ಏನೋ. ಮಳೆ ಬರೋದು ಪಕ್ಕಕ್ಕಿಟ್ರೆ ಈ ಗಾಳಿಗೆ ಮರದಲ್ಲಿರುವ ಮಾವಿನಕಾಯಿಗಳೆಲ್ಲ ಇದೆಯೋ ಎಲ್ಲ ಉದುರೋಗಿದೆಯೋ. ಇರುತ್ತೆ ಅಂದ್ಕೊಳ್ಳೋದು ಆಸೆ ಪಡೋದು ಎರಡು ಕಷ್ಟನೇ ಅಪ್ಪ. ಹಾಗೆ ನೆಗೆಟಿವ್ ಆಗಿ ಆಲೋಚನೆ ಮಾಡ್ಬೇಡಿ. ಈ ಗಾಳಿಗೆ ಮಾವಿನಕಾಯಿಗಳು ಎರಡು ಮೂರು ಉದುರುತ್ತೆ ಹೊರತು ಎಲ್ಲ ಅಲ್ಲ. ನೀವೇನು ಭಯಪಡಬೇಡಿ ಮಾವಯ್ಯ, ಏನೂ ಆಗಲ್ಲ ಎಂದು ಸ್ವಲ್ಪ ಹೊತ್ತು ಒಬ್ಬರನ್ನು ಒಬ್ಬರು ಸಮಾಧಾನಿಸಿಕೊಳ್ಳುತ್ತಾ ಆನಂತರ ಮಲಗಿಕೊಳ್ಳುತ್ತಾರೆ. ಇನ್ನು ಮಾರನೇ ದಿನ ಅತ್ತೆ ಸೊಸೆಯರು, ತಂದೆ ಮಗ, ಮಕ್ಕಳು ಎಲ್ಲರೂ ಮಾವಿನ ಮರದ ಹತ್ರಕ್ಕೆ ಬರ್ತಾರೆ. ಬಹಳ ಮಾವಿನಕಾಯಿಗಳು ಕೆಳಗೆ ಉದುರಿರುತ್ತೆ. ನೋಡುತ್ತಲೇ ಎಲ್ಲರಿಗೂ ಕಣ್ಣೀರು ಬರುತ್ತೆ. ಕಣ್ಣೀರು ಹಾಕಿಕೊಳ್ಳುತ್ತಾ ದುಃಖ ಪಡುತ್ತಾ ಇರುವಾಗ ಭೂಷಣ್ ಟ್ರಕ್ ತಗೊಂಡು ಆ ಮರದ ಹತ್ರಕ್ಕೆ ಬರ್ತಾನೆ. ದುಃಖ ಪಡಬೇಡಿ ಪ್ರಸಾದು, ಏನ್ ನಡೆದ್ರು ನಮ್ಮ ಒಳ್ಳೇದಕ್ಕೆ ಅಂತ ಅಂದ್ಕೋಬೇಕು. ಮಿಕ್ಕ ಮಾವಿನಕಾಯಿನ ನಾನು ಕೊಯ್ಕೊಂಡು ಹೋಗ್ತೀನಿ. ಕೆಳಗೆ ಬಿದ್ದ ಮಾವಿನಕಾಯಿಗಳಿಗೆ ಕೂಡ ಎಷ್ಟೋ ಅಷ್ಟು ದರ ಕಟ್ಟಿ ಅದನ್ನ ತಗೊಂಡು ಹೋಗಿ ಸ್ವಾಮಿ. ಅವುಗಳನ್ನ ನೀನು ಉಚಿತವಾಗಿ ಕೊಟ್ರು ನಾನು ತಗೊಂಡು ಹೋಗಲ್ಲ ಪ್ರಸಾದು. ಬಿದ್ದ ಕಾಯಿ ಜೊತೆಗೆ ನನಗೆ ಸಂಬಂಧವಿಲ್ಲ ಹೊರತು ಮರದ ಮೇಲಿರುವ ಕಾಯಿ ಮಾತ್ರ ಕೊಯ್ಕೊಂಡು ಹೋಗ್ತೀನಿ. ಸರಿ ಸ್ವಾಮಿ ಎಂದು ಶಾರದಾ ಹೇಳುತ್ತಲೇ ಭೂಷಣ್ ತನ್ನ ಮನುಷ್ಯ ಮಲ್ಲೇಶನ ಜೊತೆ ಸೇರಿ ಮಾವಿನಕಾಯಿಗಳನ್ನು ಕೊಯ್ದು ಟ್ರಕ್ನಲ್ಲಿ ತಗೊಂಡು ಹೋಗ್ತಾನೆ.
ಈಗ ಕೆಳಗೆ ಬಿದ್ದ ಮಾವಿನಕಾಯಿಗಳನ್ನ ಏನ್ ಮಾಡೋಣ ಶಾರದಾ? ಮಾವಯ್ಯ, ಮನಸ್ಸಿದ್ರೆ ಮಾರ್ಗವಿರುತ್ತೆ. ಹೀಗೆ ಕೆಳಗೆ ಬಿದ್ದ ಕಾಯಿಗಳನ್ನ ಚೆನ್ನಾಗಿ ತೊಳೆದು ಚೂರುಗಳನ್ನಾಗಿ ಕಟ್ ಮಾಡಿ ಉಪ್ಪು ಖಾರ ಹಾಕಿ ಮಾರಾಟ ಮಾಡ್ಬೋದು. ಹೌದು ಸೊಸೆ, ನಿನಗೆ ತುಂಬಾ ನೆನಪಿದೆ ಅಲ್ಲ? ಮತ್ತೆ ತಡ ಮಾಡದೆ ನಾಳೆಯಿಂದ ಇಬ್ಬರು ಆ ಕೆಲಸದ ಮೇಲೆ ಇರೋಣ. ಹಾಗೆ ಅತ್ತೆ, ಈಗ ಕೆಳಗೆ ಬಿದ್ದ ಮಾವಿನಕಾಯಿಗಳನ್ನ ಒಂದು ಚೀಲದಲ್ಲಿ ಹಾಕೊಂಡು ಮನೆಗೆ ಹೋಗೋಣ ಎಂದು Anamika ಹೇಳುತ್ತಲೇ ಎಲ್ಲರೂ ಅದಕ್ಕೆ ಒಪ್ಪಿಕೊಳ್ಳುತ್ತಾರೆ. ತಂದೆ ಮಗ ಬಿದ್ದು ಹೋದ ಮಾವಿನಕಾಯಿಯ ಮೂಟೆಗಳನ್ನು ತೆಗೆದುಕೊಂಡು ಮನೆ ಕಡೆಗೆ ಹೊರಡುತ್ತಾ ಇರುತ್ತಾರೆ. ಅತ್ತೆ ಸೊಸೆಯರು ಮಕ್ಕಳನ್ನು ಕರೆದುಕೊಂಡು ಹೋಗ್ತಾ ಇರ್ತಾರೆ. ಮಾರನೇ ದಿನದಿಂದ ಅತ್ತೆ ಸೊಸೆಯರು ರೋಡ್ ಮೇಲೆ ನಾಲ್ವರು ತಿರುಗುವ ಜಾಗವನ್ನು ನೋಡಿ ತಳ್ಳುಗಾಡಿಯ ಮೇಲೆ ಕೆಲವು ಕಟ್ ಮಾಡಿದ ಮಾವಿನಕಾಯಿಯ ಚೂರುಗಳನ್ನು, ಕೆಲವು ಮಾವಿನಕಾಯಿಗಳನ್ನು ಇಟ್ಕೊಂಡು ಮಾರ್ತಾ ಇರ್ತಾರೆ. ಬನ್ನಿ ಬನ್ನಿ, ದಯವಿಟ್ಟು ಬನ್ನಿ, ಉಪ್ಪು ಖಾರ ಸೇರಿಸಿದ ಮಾವಿನಕಾಯಿ ಚೂರುಗಳು ವಾರೇವಾ ಅನ್ನುವ ರುಚಿಯಿಂದ ನಿಮ್ಮನ್ನ ಆನಂದಿಸುತ್ತದೆ. ಒಂದೊಂದು ಮಾವಿನಕಾಯಿ ಚೂರು ಮಕ್ಕಳಿಗಾದ್ರೆ ಐದು ರೂಪಾಯಿ ಮಾತ್ರವೇ, ದೊಡ್ಡವರಿಗಾದ್ರೆ ಹತ್ತು ರೂಪಾಯಿ ಮಾತ್ರವೇ ಎಂದು Anamika ಮಾರುತ್ತಾ ಇರುತ್ತಾಳೆ. ಮಾವಿನಕಾಯಿ ಅಂದರೆ ಇಷ್ಟಪಡದವರು ಯಾರಿದ್ದಾರೆ? ಅದಕ್ಕೇನೆ ಅದರಲ್ಲೂ ಉಪ್ಪು ಖಾರ ಸೇರಿಸಿದ ಮಾವಿನಕಾಯಿ ಚೂರುಗಳಂದ್ರೆ ಬಹಳ ಜನಕ್ಕೆ ಎಷ್ಟೋ ಇಷ್ಟ. ಹಾಗೆ ಇಷ್ಟವಿರುವವರೆಲ್ಲರೂ ಅತ್ತೆ ಸೊಸೆಯರ ಹತ್ತಿರ ಮಾವಿನಕಾಯಿ ಚೂರುಗಳನ್ನು ಕೊಂಡು ತಿಂತಾ ಇರ್ತಾರೆ. ಹಾಗೆ ಅತ್ತೆ ಸೊಸೆಯರ ವ್ಯಾಪಾರ ಮೂರು ಹೂವಿಗೆ ಆರು ಕಾಯಿಗಳ ಹಾಗೆ ಸಾಗಿ ಹೋಗುತ್ತಾ ಈ ಅತ್ತೆ ಸೊಸೆಯರಿಬ್ಬರು ಒಳ್ಳೆ ವ್ಯಾಪಾರವೇತ್ತರಾಗಿ ಬದಲಾಗುತ್ತಾರೆ. ಇವರ ವ್ಯಾಪಾರ ಕೂಡ ಜನರೆಲ್ಲರನ್ನು ಆಕರ್ಷಿಸುತ್ತದೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.